ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಾನು ಚೆಂದ ಇದ್ದೀನಿ. ನಾನಿವತ್ತು ನಾಟಿ ಕೋಳಿ ಸಾರು ಮಾಡ್ತಾಯಿದ್ದೀನಿ. ನಾಟಿ ಕೋಳಿ ಸಾರಿಗೋಸ್ಕರ ನಾನಿಲ್ಲಿ ನಾಟಿ ಕೋಳಿನ ಅರಶಿನ ಪುಡಿ ಹಾಕಿ ಚೆಂದಾಗಿ ತೊಳೆದಿಟ್ಕೊಂಡಿದ್ದೀನಿ. ನಾಟಿ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಐದು ಒಣಮೆಣ್ಸಿನ್ಕಾಯಿ, ಎರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಚಕ್ಕೆ ಲವಂಗ, ಸ್ವಲ್ಪ ಮೆಣಸು, ಮೆಣಸಿಟ್ಕೊಂಡ್ರೆ ಸಾರು ಟೇಸ್ಟ್ ಬರುತ್ತೆ, ಸ್ವಲ್ಪ ಶುಂಠಿ, ಒಂದು ಒಂದೂವರೆ ಅಷ್ಟು ಬೆಳ್ಳುಳ್ಳಿ, ಒಂಚೂರು ತೆಂಗಿನಕಾಯಿ, ಒಂದೆರಡು ಟೊಮೆಟೊ, ಒಂದೆರಡು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಇಟ್ಕೊಂಡಿದ್ದೀನಿ. ಧನಿಯಾ ತೊಗೊಳ್ತಾ ಇದ್ದೀನಿ ನಾನಿಲ್ಲಿ. ಧನಿಯಾ ಪುಡಿ ತೊಗೊಳ್ತಾ ಇಲ್ಲ, ಧನಿಯಾ ತೊಗೊಳ್ತಾ ಇದ್ದೀನಿ. ನಾನೀಗ ಈ ಮಸಾಲೆ ಎಲ್ಲ ಎಣ್ಣೆಲಿ ಹುರ್ಕೊಳ್ತೀನಿ. ಈಗ ಮಸಾಲೆ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಈರುಳ್ಳಿ, ಈಗ ಇಲ್ಲಿ ಈರುಳ್ಳಿ ಫ್ರೈ ಆಗಿದೆ. ನಾನು ಧನಿಯಾ ಒಂದು ಮೂರು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಕೈ ಅಳತೆಲ್ಲೇ ಹಾಕ್ಕೊಳ್ತೀನಿ, ನೀವು ಬೇಕಾದ್ರೆ ಸ್ಪೂನಲ್ಲಿ ಹಾಕ್ಕೊಳ್ಳಿ. ಈಗ ಇದಕ್ಕೆ ತೆಂಗಿನಕಾಯಿ, ಬೆಳ್ಳುಳ್ಳಿ, ಶುಂಠಿ, ಮೆಣಸು, ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈಗ ಟೊಮೆಟೊ ಹಾಕ್ಕೊಂಡಿದ್ದೀನಿ. ನಾನು ಸಾರು ಸ್ವಲ್ಪ ಗಟ್ಟಿ ಬರೋಕ್ಕೋಸ್ಕರ ಒಂದು ಸ್ಪೂನಷ್ಟು ಹುರ್ಗಡ್ಲೆ ಸಾಕು, ಜಾಸ್ತಿ ಹಾಕೋದು ಬೇಡ. ಒಂದು ಸ್ಪೂನಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ.
ಟೊಮೆಟೊನು ಫ್ರೈ ಆಗೋಗ್ಬಿಡಲಿ ಎಣ್ಣೆಯಲ್ಲಿ. ಈಗ ಲಾಸ್ಟ್ನಲ್ಲಿ ಕೊತ್ತಂಬರಿ ಹಾಕ್ಕೊಳ್ತೀನಿ. ಈಗ ಇದು ಆರಕ್ಕೆ ಬಿಟ್ಬಿಡ್ತೀನಿ. ಅಷ್ಟರಲ್ಲಿ ನಾನು ಕುಕ್ಕರ್ ಇಟ್ಕೊಂಡು ನಾನು ಮಸಾಲೆ ಆರೋಷ್ಟರಲ್ಲಿ ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ ಹಾಕ್ತೀನಿ ಬಿಸಿ ಮಾಡೋಕ್ಕೆ. ಎಣ್ಣೆ ಕಾಯಲಿ. ಚಿಕನ್ನು ಜೊತೆ ಬಂದಿರೋ ಮೊಟ್ಟೆ ಸರ ಲಾಸ್ಟ್ನಲ್ಲಿ ಹಾಕಬೇಕು, ಈಗಲೇ ಹಾಕಬೇಡಿ. ಚಿಕನ್ ಎಲ್ಲ ತಿರುಗಿಸ್ಬೇಕಾದ್ರೆ ಇದೇನಾದರೂ ತಿರುಗಿಸಿದ್ರೆ ಮೊಟ್ಟೆ ಸರ ಎಲ್ಲ ಮೊಟ್ಟೆ ಎಲ್ಲ ಒಡೆದೋಗ್ಬಿಡುತ್ತೆ, ಚೆಂದ ಇರಲ್ಲ. ನಾನಿವಾಗ ಇದಕ್ಕೆ ಚಿಕನ್ ಹಾಕ್ತಾಯಿದ್ದೀನಿ. ನಾನೀಗ ಚಿಕನ್ ಬಿಸಿಗೆ ಹಾಕ್ಕೊಂಡಿದ್ದೆ, ಬಿಸಿ ಆಗಿದೆ. ಇವಾಗ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ, ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇಲ್ಲಿ ಮಿಕ್ಸಿ ಬಟ್ಲಿಗೆ ನೀರು ಹಾಕ್ಕೊಳ್ತಾ ಇದ್ದೀನಿ ನಾನು. ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಅಂದರೆ ನಾಟಿ ಕೋಳಿ ಆಗಿರೋದ್ರಿಂದ ತುಂಬ ಬೇಯಿಸಬೇಕು.
ಈಗ ಇಲ್ಲಿ ಮಸಾಲೆ ನೀರೆಲ್ಲ ಹಾಕಿ ಹಾಕಿದೆ. ಉಪ್ಪು ಹಾಕ್ಕೊಬಿಡ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದೊಂದು ಸಲ ತಿರುಗಿಸ್ಕೊಬಿಡೋಣ ಉಪ್ಪು ಹಾಕ್ಬಿಟ್ಟು. ಈಗ ಈ ಮೊಟ್ಟೆ ಸರ ಇದ್ದಿದ್ದು ಹಾಗೆ ಬಿಟ್ಬಿಟ್ಟು ಮೇಲೆ ಮುಚ್ಚಿಬಿಡೋಣ. ಇದೊಂದು ಐದು ವಿಜಿಲನ್ನ ಬರಬೇಕು. ಕೋಳಿ ಸ್ವಲ್ಪ ಮೂಳೆ ಥರ ಇರುತ್ತೆ, ಗಟ್ಟಿ ಇರುತ್ತೆ. ಕೂಗಬೇಕು ಅಂದರೆ ಒಂದು ಐದು ವಿಜಿಲ್ ಬರಬೇಕು. ಇವಾಗ ಇದನ್ನು ಮುಚ್ಚಿಬಿಡ್ತೀನಿ. ಮೊಟ್ಟೆ ಈಗ ಇಲ್ಲಿ ಕೋಳಿ ಐದು ವಿಜಿಲ್ ಬಂದಿದೆ. ನಾನು ಮೊಟ್ಟೆ ಸರನ್ನು ಬೇರೆದಕ್ಕೆ ತೊಗೊಳ್ತಾ ಇದ್ದೀನಿ ಫಸ್ಟು. ಈಗ ನಾಟಿ ಕೋಳಿ ಸಾರು ರೆಡಿಯಾಗಿದೆ. ರುಚಿ ನೋಡುವ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಈಗ ಹಳ್ಳಿ ಸ್ಟೈಲಲ್ಲಿ ನಾಟಿ ಕೋಳಿ ಸಾರು ರೆಡಿಯಾಗಿದೆ. ನೀವು ಮನೆಯಲ್ಲಿದೆ ಮಸಾಲೆ ಇಟ್ಟು ಮಾಡ್ತೀನಿ, ಚೆಂದ ಇರುತ್ತೆ, ರುಚಿಯಾಗೂ ಇರುತ್ತೆ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ನಂಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕ್ನ ಒತ್ತಿ. Thank you.